ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ನಾಳೆ SDM ಆಸ್ಪತ್ರೆಯಲ್ಲಿ ವಿಶ್ವ ಪ್ಲಾಸ್ಟಿಕ್ ಸರ್ಜರಿ ದಿನಾಚರಣೆ. ಧಾರವಾಡ ನಾಳೆ SDM ಆಸ್ಪತ್ರೆಯಲ್ಲಿ ವಿಶ್ವ ಪ್ಲಾಸ್ಟಿಕ್ ಸರ್ಜರಿ ದಿನಾಚರಣೆ ಅಂಗವಾಗಿ ಉಚಿತ ವೈದ್ಯಕೀಯ ಸಲಹೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನೀಡಲಾಗುವುದು ಎಂದು ಹಿರಿಯ ಪ್ಲಾಸ್ಟಿಕ್ ಸರ್ಜರಿ ತಜ್ಞರಾದ ಪ್ರೊಫೆಸರ್ ನಿರಂಜನ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಲೆಯಿಂದ ಕಾಲಿನ ಉಗುರಿನವರೆಗೆ ಪ್ಲಾಸ್ಟಿಕ್ ಸರ್ಜರಿ ಕೆಲಸ ಮಾಡಲಾಗುತ್ತಿದ್ದು, ಅತಿ ಸೂಕ್ಷ್ಮ ಹಾಗೂ ನೈಪುಣ್ಯತೆಯಿಂದ ಕೂಡಿದ ಕೆಲಸ ಇದಾಗಿದ್ದು, ಸಾಮಾನ್ಯ ಜನರ ಕೈಗೆಟಗುವ ದರದಲ್ಲಿ ಮಾಡಲಾಗುತ್ತದೆ ಎಂದರು. ಇಪ್ಪತ್ತೈದು ವರ್ಷ ಪೂರ್ಣಗೊಳ್ಳುವ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪ್ಲಾಸ್ಟಿಕ್ ಸರ್ಜರಿ ಶಸ್ತ್ರಚಿಕಿತ್ಸೆಯನ್ನು SDM ನಲ್ಲಿ ಮಾಡಲಾಗಿದೆ ಎಂದರು. ಅಪಘಾತ ಸಂಭವಿಸಿದ ಮೂರು ಗಂಟೆ ಒಳಗಡೆ ಕೈ, ಕಾಲು ಅಂಗ ಒಂದು ಸ್ವಚ್ಛ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಅದರೊಂದಿಗೆ ಮಂಜುಗಡ್ಡೆ ಇಟ್ಟು ಅದನ್ನು ಆಸ್ಪತ್ರೆಗೆ ತಂದಲ್ಲಿ ಅದರ ಮರು ಜೋಡಣೆ ಸಾಧ್ಯ ಎಂದರು. ಮಕ್ಕಳ ಸೀಳು ತುಟಿಯ ಸರಿ ಮಾಡುವಿಕೆ ಉಚಿತ ಮಾಡಲಾಗುತ್ತಿದ್ದು, ಸೌಂದರ್ಯ ವರ್ಧನೆ ಕೆಲಸ ಕೂಡ ಈಗ ಧಾರವಾಡ, ಹುಬ್ಬಳ್ಳಿ ಅವಳಿ ನಗರದಲ್ಲಿ ಮಾಡಲಾಗುತ್ತಿದ್ದು, ಅದಕ್ಕಾಗಿ ಪಟ್ಟಣಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ doctor Avinash Prabhu, doctor Anil, Padmalatha Niranjan, doctor S S Shirol, doctor Ravindra Eligar, doctor Ravi Nyamagoudar, doctor Arun J D, doctor Vinayak Chavan, doctor Ranjita Hegde ಉಪಸ್ಥಿತರಿದ್ದರು.
Kumar and on behalf of all plastic surgeons assembled here, welcome you all, the media friends, both print media and digital media, to this press meet. To tell more about the plastic surgery, now I request our Honorable Vice Chancellor, who is also an eminent plastic surgeon, to address the gathering.
ಸ್ವಲ್ಪವೇ ವಿಷಯದಲ್ಲಿ ಹೇಳ್ತೇನೆ, ನೀವು ಮಾತ್ರ ಒಂದು ಹತ್ತು ನಿಮಿಷ ಒಂದು ಸಣ್ಣ ಪ್ರೆಸೆಂಟೇಶನ್ ನೋಡಬೇಕು ಅಂತ ನನ್ನ ರಿಕ್ವೆಸ್ಟ್ ನಿಮ್ಮ ಪರವಾಗಿ. ಈಗ ಪ್ರಥಮವಾಗಿ ಪ್ಲಾಸ್ಟಿಕ್ ಸರ್ಜರಿ ಡೇ ಹೇಗೆ ಶುರುವಾಯಿತು, ಯಾಕೆ ಶುರುವಾಯಿತು ಅಂತ ಹೇಳ್ತೀನಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆವಾಗ ಆಲ್ ಇಂಡಿಯಾ ಪ್ಲಾಸ್ಟಿಕ್ ಸರ್ಜರಿ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿದ್ದ ಡಾಕ್ಟರ್ ರಾಜಸಭಾಪತಿ ಅಂತ ಹೇಳುವವರು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದರು. ಇದು ಆರಂಭ ಆದದ್ದು ಇಂಡಿಯನ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಹೇಳಿ. ಹತ್ತು ವರ್ಷದ ನಂತರ ಇದನ್ನು ಜಗತ್ತು ಅರಿತುಕೊಂಡು ಅದನ್ನು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಮಾಡಿದರು. ಹೇಗೆ ಪ್ಲಾಸ್ಟಿಕ್ ಸರ್ಜರಿ ನಮ್ಮ ದೇಶದಲ್ಲಿ ಆರಂಭ ಆಯಿತು, ಹಾಗೆ ಪ್ಲಾಸ್ಟಿಕ್ ಸರ್ಜರಿ ಡೇಯು ನಮ್ಮ ದೇಶದಲ್ಲಿ ಆರಂಭ ಆಯಿತು. ಇವಾಗ ಮಾತ್ರ ಅದು ಜಗತ್ತಿನಲ್ಲಿ ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಹದಿನೈದಕ್ಕೆ ಮಾಡಿದ್ದಾರೆ. ಪ್ಲಾಸ್ಟಿಕ್ ಸರ್ಜರಿಯು ನಮ್ಮ ದೇಶದಲ್ಲಿ ಆರಂಭವಾದದ್ದು. ಸುಶ್ರುತನು ಇದರ ಗುರು ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ.
ಇವಾಗ ಇದು ಯಾಕೆ ಆರಂಭ ಆಯಿತು ಅಂತ ಹೇಳಿದ್ರೆ ಎರಡು ವಿಷಯಕ್ಕಾಗಿ. ಒಂದು, ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಜನಗಳಿಗೆ ಹೆಚ್ಚಾಗಿ ಅರಿತು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಜನಗಳಿಗೆ ಬಿಡಿ, ನಮ್ಮ ವೈದ್ಯ ವೃಂದಕ್ಕೂ ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಹೆಚ್ಚಾಗಿ ಗೊತ್ತಿಲ್ಲ. ಸೊ ಇದನ್ನು ತಿಳಿಸಲಿಕ್ಕಾಗಿ ಈ ಪ್ಲಾಸ್ಟಿಕ್ ಸರ್ಜರಿ ಡೇಯನ್ನು ಆರಂಭ ಮಾಡಿದೆ. ಎರಡನೇದು ಅಂತ ಹೇಳಿದ್ರೆ, ಈ plastic surgery day plastic surgery ಸುತ್ತ ತುಂಬಾ ತಪ್ಪು ಕಲ್ಪನೆಗಳಿದೆ. ಯಾವುದು ಅಂತ ಹೇಳಿದ್ರೆ, ಒಂದನೇದಾಗಿ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದ್ರೆ ಕಾಸ್ಮೆಟಿಕ್ ಸರ್ಜರಿ ಅಂತ ಹೆಚ್ಚಿನವರು ಎಣಿಸೋದು ಪ್ಲಾಸ್ಟಿಕ್ ಸರ್ಜರಿ. ಎರಡನೇದು, ಗ್ರಹಚಾರಕ್ಕೆ ಅದರ ಹೆಸರೇ ಒಂದು ಅದಕ್ಕೆ ಅಡ್ಡಿ ಅಡ್ಡ. ಪ್ಲಾಸ್ಟಿಕ್ ಅಂತ ಹೇಳಿ ನೀವು ಪ್ಲಾಸ್ಟಿಕ್ ಉಪಯೋಗಿಸ್ತೀರಾ, ಹಾಗಲ್ಲದಿದ್ರೆ ಇದಕ್ಕೆ ಹೆಸರು ಯಾಕೆ ಬಂತು ಇಟ್ಕೊಂಡಿದ್ದೀರಿ ಅಂತ ಕೇಳ್ತಾರೆ. ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಇದು ಗ್ರೀಕ್ ವರ್ಗ್ ಶಬ್ದದ ಮೂಲ ಪ್ಲಾಸ್ಟಿಕೋಸ್ ಹೇಳಿದ್ರೆ ಮೌಲ್ಡಿಂಗ್, ರೂಪವನ್ನು ನಿಮಗೆ ಬೇಕಾದ ಹಾಗೆ ಬದಲಾಯಿಸಬಹುದು, ಇಲ್ಲದ್ರೆ ರೂಪಿಸಬಹುದು ಅಂತ ಹೇಳಿ ಅದಕ್ಕಾಗಿ ಹೆಸರು ಬಂದಿದೆ. ಮೂರನೇದಾಗು ಇದು ಬಹಳ ದುಬಾರಿಯಾ ಅಂತ ಹೇಳಿ, ಇದು ದುಬಾರಿಯೇ ಅಲ್ಲ, ಪ್ರತಿಯೊಬ್ಬರಿಗೂ ಇದು ಎಡಕುವಂತ ಒಂದು ವ್ಯವಸ್ಥೆ ಅಂತ ನಾನು ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲದೆ ಮೂರು ಹೆಚ್ಚಾಗಿ ಕೇಳ್ತಾರೆ, ನೀವು ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರೆ ಗಾಯಗಳೇ ಇಲ್ಲದ ಸರ್ಜರಿ ಮಾಡ್ತೀರಾ ಅಂತ ಹೇಳಿ. ಅದು ತಪ್ಪು ಕಲ್ಪನೆ. ನಾವು ಏನ್ ಮಾಡ್ತೇವೆ ಹೇಳಿದ್ರೆ, ನಾವು ಮಾಡುವ ಗಾಯಗಳನ್ನು ಕಾಣದ ರೀತಿಯಲ್ಲಿ ಮಾಡ್ತೇವೆ ಅಷ್ಟೇ, ಬಚ್ಚಿಟ್ಟು ಬಿಡ್ತೇವೆ ಮುಖ್ಯವಾಗಿ. ಹಾಗೆ ಈ ಇಂಥ ಹಲವಾರು ತಪ್ಪು ಕಲ್ಪನೆಗಳನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದೇವೆ. ಮಾಡರ್ನ್ ಪ್ಲಾಸ್ಟಿಕ್ ಸರ್ಜರಿಯ ತಂದೆ ಹೆರಾಲ್ಡ್ ಗಿಲೀಸ್ ಅಂತ ಹೇಳಿ ಇಂಗ್ಲೆಂಡ್ನಲ್ಲಿ ಮಾಡಿದ್ದು. ಮಾತ್ರ ಅಲ್ಲ, ಹಾಗಾದ್ರೆ ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಕೇಳಿದ್ರೆ ಅದು ಏನು ಅಂತ ಹೇಳುದು ತುಂಬಾ ಒಂದು ಕಷ್ಟದ ಕೆಲಸ. ಯಾಕೆ ಹೇಳಿದ್ರೆ, ನಾವು ಸಣ್ಣ ಮಗುವಿಂದ ಹಿಡಿದು ವಾಯುವೃದ್ಧರ ಮೇಲೂ ಆಪರೇಷನ್ ಮಾಡ್ತೀವಿ, ತಲೆಯಿಂದ ಹಿಡಿದು ಕಾಲಿನ ಬುಡದ ತನಕ ಉಗುರಿನ ತನಕನೂ ಆಪರೇಷನ್ ಮಾಡ್ತೀವಿ. ವಯಸ್ಸಿನ ಸೀಮಿತ ಇಲ್ಲ. ಆತರ ಅಲ್ಲದೆ ಪ್ರತಿ ಆರ್ಗನ್ನು ಮಾಡ್ತೀವಿ. ಈಗ ಹೇಳ್ತೇವೆ, ಆರ್ಥೋಪೆಡಿಕ್ ಸರ್ಜನ್ ಹೇಳಿದ್ರೆ ಅವನು ಎಲುಬು ಮಾತ್ರ ಮಾಡ್ತಾನೆ, ಕಾರ್ಡಿಯಾಕ್ ಸರ್ಜನ್ ಹೇಳಿದ್ರೆ ಹಾರ್ಟ್ ಮಾತ್ರ ಮಾಡ್ತಾನೆ, ಇಲ್ಲದಿದ್ರೆ ಪೀಡಿಯಾಟ್ರಿಕ್ ಸರ್ಜನ್ ಹೇಳಿದ್ರೆ ಮಕ್ಕಳನ್ನು ಮಾತ್ರ ಮಾಡ್ತಾನೆ, ವ್ಯಾಸ್ಕುಲರ್ ಸರ್ಜನ್ ಹೇಳಿದ್ರೆ ರಕ್ತನಾಳದ ಮಾತ್ರ ಆಪರೇಷನ್ ಮಾಡ್ತಾನೆ. ನಾವು ಹಾಗಲ್ಲ, ನಾವು ಸರ್ವಾಂತರ್ಯಾಮಿಗಳು, ಮೇಲಿಂದ ಕೆಳಗೆ ಏನ್ ಬಂದರೂ ಆಪರೇಷನ್ ಮಾಡ್ತೀವಿ. ಹಾಗಾದ್ರೆ ಇದೊಂದು ವೈವಿಧ್ಯವಾದಂಥ ವಿಭಾಗ, ಬಹಳ ವೈವಿಧ್ಯವಾದಂಥ ವಿಭಾಗ. ಮಾತ್ರ ಅಲ್ಲದೆ ನಮ್ಮನ್ನು ಪ್ರಾಬ್ಲಮ್ ಸಾಲ್ವಿಂಗ್ ಸರ್ಜನ್ಸ್ ಅಂತ ಹೇಳ್ತೀವಿ. ಸಂಕಷ್ಟಗಳು ಬಂದಾಗ ವೆಂಕಟರಮಣ ಹೇಳಿದಾಗೆ ಸರ್ಜನ್ಸ್ಗಳು ಸಂಕಷ್ಟ ಬಂದಾಗ ಪ್ಲಾಸ್ಟಿಕ್ ಸರ್ಜನ್ ಕೇಳುವ ಅಂತ ಮಾಡ್ತೇವೆ ಅಂತ ಒಂದು ವಿಭಾಗ ನಮ್ಮದು. ದೇವರು ಕೊಡಲು ಮರ್ತಿರ್ತದೆ ಕೆಲವು ಸಲ. ಈ ಕ್ಲೆಫ್ಟ್ ಲಿಪ್ ಅಲ್ಲಿ ತುಟಿ ಮೇಲಿನ ತುಟಿ ಇರೋದಿಲ್ಲ. ದೇವರು ಕೊಟ್ಟು ಮರೆತದನ್ನು ನಾವು ಸರಿ ಮಾಡ್ತೀವಿ. ದೇವರು ಕೊಟ್ಟದನ್ನು ಕೆಲವು ಸಲ ಆಕ್ಸಿಡೆಂಟ್ ಇಲ್ಲದ್ರೆ ಕ್ಯಾನ್ಸರ್ ಆಗಿ ಹೋಗಿಬಿಡುತ್ತೆ, ಅದನ್ನು ನಾವು ಪುನರ್ರಚನೆ ಮಾಡ್ತೀವಿ.
ಹಾಗೆ ಈ ತುಂಬಾ ವಿಷಯಗಳಿಗಾಗಿ ಈ ಪ್ಲಾಸ್ಟಿಕ್ ಸರ್ಜರಿ ಜನಗಳಿಗೆ ಗೊತ್ತಾಗ್ಲಿ ಅಂತ ಹೇಳಿ ರಕ್ ನರಗಳ ಆಪರೇಷನ್ ಮಾಡ್ತೀವಿ ನಾವು, ಮಾತ್ರ ಅಲ್ಲ ಎಲುಬಿನ ಆಪರೇಷನ್ ಮಾಡ್ತೀವಿ, ಕಿಡ್ನಿ ಟ್ರಾನ್ಸ್ಫರ್ ಮಾಡುವಾಗ ಸಹ ನಾವು ಹೋಗಿ ಸಹಾಯ ಮಾಡ್ತೀವಿ. ಕೆಲವು ಸಲ ಬೇರೆ ಸರ್ಜನ್ ಇದು ಆಗುದಿಲ್ಲಪ್ಪ, ಇದು ಏನಾಗುದು, ಡಸ್ಟ್ಬಿನ್ ಬಿಸಾಡು ಅಂತ ಹೇಳಿದಾಗ ನಾವು ಅಲ್ಲಿ ಬಂದು ಅದನ್ನು ಹೆಕ್ಕಿ ಅದನ್ನು ರಿಪೇರಿ ಮಾಡಿ ಪುನಃ ಅವನಿಗೆ ಜೀವನ ಕೊಡ್ತೀವಿ. ಮುಖ್ಯವಾಗಿ ಮನುಷ್ಯನ ಜೀವನಕ್ಕೆ ಒಂದು ಕ್ವಾಲಿಟಿ ಕೊಡುವ ಉದ್ಯೋಗ ನಾವು ಮಾಡ್ತಾ ಇದ್ದೀವಿ. ಈ ವಿಷಯವನ್ನು ನಾನು ಹೇಳುವುದಕ್ಕಿಂತ ಹೆಚ್ಚಾಗಿ ನೀವು ಚಿತ್ರದಲ್ಲಿ ನೋಡಿದ್ರೆ ನಿಮ್ಗೆ ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕಾಗಿ ನಾನು ನಮ್ಮ ಡಿಪಾರ್ಟ್ಮೆಂಟಿನ ಡಾಕ್ಟರ್ ಅನಿಲ್ ಅವಿನಾಶ್ ಇವರಿಬ್ಬರಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ ಇದು ಪ್ರೊಫೆಸರ್ ಅವಿನಾಶ್ ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ನ ಚೀಫು, ಪ್ರೊಫೆಸರ್ ಅನಿಲ್ ಮತ್ತೊಬ್ಬರು, doctor Ravi professor of plastic surgery, ಈಗಲೇ ಡಾಕ್ಟರ್ ರಂಜಿತ್ ಅಂತ ಇವಾಗಲೇ ಜಾಯ್ನ್ ಆಗಿದ್ದಾರೆ. ಇವರು ನಮ್ಮ ಈಗ ಮತ್ತೆ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಡಾಕ್ಟರ್ ಅವರು ಮುಖ್ಯ ಆಗಿರ್ತಾರೆ. ನಮ್ಮ ನರ್ಸಿಂಗ್ ಸ್ಟಾಫ್ ಯಾರಿದ್ದಾರೆ ಹೇಳಿ, ನೀವು ಹೆಚ್ಚು ಟಯರ್ಡ್ ಆಗಿ ಇವತ್ತು ಹೋಗಿ ಸ್ವಲ್ಪ ಮಲಗೋಪ್ಪ ಅಂತ ಹೇಳುವಾಗ ಕಾಲ್ ಬರ್ತದೆ, ಒಂದು ಕೈ ಕಟ್ಟಾಗಿದೆ ಬಂದ್ಬಿಡಿ ಅಂತ ಹೇಳಿ. ಸೊ ಆ ರೀತಿಯಲ್ಲಿ ನಾವು ಮಾತ್ರ ಅಲ್ಲ, ಅವರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ನಮ್ಮ ಜೊತೆ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಮೀನಾ.
ಸೂಚನೆ, ಈ ಎಲ್ಲಾ ಸರ್ಜರಿಗಳು ಏನ್ ಪ್ರೊಫೆಸರ್ ನಿರಂಜನ್ ಕುಮಾರ್ ಸರ್ ಹೇಳಿದ್ರು, ಅವರ ಗೈಡೆನ್ಸ್ ಅಲ್ಲಿ SDM ಅಲ್ಲಿ ಮತ್ತು ಇಡೀ ಹುಬ್ಳಿ ಧಾರವಾಡ ಅಸೋಸಿಯೇಷನ್ ಅಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಅವರು ಮಾಡ್ತಾ ಇದೀವಿ. ಇಲ್ಲಿ ಒಂದು ಹತ್ತು ಜನ ಪ್ಲಾಸ್ಟಿಕ್ ಸರ್ಜನ್ಸ್ ಇದ್ದಾರೆ ಹುಬ್ಳಿಯಲ್ಲಿ, SDM ಅಲ್ಲಿ, ಕಿಮ್ಸ್ ಅಲ್ಲಿ, ಹುಬ್ಳಿಯಲ್ಲಿ ಎಲ್ಲ. ಎಲ್ಲೋ ದೂರ ಬೆಂಗಳೂರಿಗೋ ಮಣಿಪಾಲ್ಗೋ ಮಂಗಳೂರಿಗೋ ಹೋಗೋದ್ ಬದಲು ಹುಬ್ಳಿಯಲ್ಲೇ ಈ ರೀತಿ ಶಸ್ತ್ರಚಿಕಿತ್ಸೆ, ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸೆ ಕೈಗೆಟುಕುವ ದರದಲ್ಲಿ ನಡೀತಾ ಇದೆ ಅಂತ ನಿಮ್ಮಿಂದ ಜನಗಳಿಗೆ ತಲುಪಿದ್ರೆ ಅದಕ್ಕಿಂತ ಹೆಚ್ಚು ಸೌಭಾಗ್ಯ ನಮ್ಗೆ.
ನಾನು ಸ್ವಲ್ಪ ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ, ಪ್ರೆಸ್ ಪ್ರೆಸ್ ಅಡ್ರೆಸ್ ಮಾಡ್ತಾ ಇದ್ದೇನೆ.
ಈಗ ಸರ್ ಏನ್ ಹೇಳಿದ್ರು ಅದನ್ನೇ ನಿಮಗೆ ಒಂದು ಸಂಕ್ಷಿಪ್ತ ರೀತಿಯಲ್ಲಿ ಚಿತ್ರದ ರೂಪದಲ್ಲಿ ಬರ್ತದೆ. ಸರ್ ಹೇಳಿದ್ರು ಮಕ್ಕಳಲ್ಲಿ ಆಪರೇಟ್ ಮಾಡ್ತೀವಿ, ಸಮಯ ವ್ಯರ್ಥ ಮಾಡೋ ಅವಶ್ಯಕತೆ ಇಲ್ಲ. ಪ್ಲಾಸ್ಟಿಕ್ ಸರ್ಜನ್ ನ ಮೀಟ್ ಮಾಡಿದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಅದನ್ನ ಸ್ವಚ್ಛ ಮಾಡಿ ಪಕ್ಕದ ಚರ್ಮವನ್ನು ರಕ್ತನಾಳದ ಸಮೇತ ರಕ್ತನಾಳದ ಸಮೇತ ಮೂವ್ ಮಾಡಿ, ಅದಕ್ಕೆ ಟ್ರಾನ್ಸ್ಪೋಸಿಷನ್ ಫ್ಲಾಪ್ ಅಂತ ಹೇಳ್ತೀವಿ, ರೊಟೇಷನ್ ಫ್ಲಾಪ್ ಅಂತ ಹೇಳ್ತೀವಿ. ಈ ಫ್ಲಾಪ್ ಸರ್ಜರಿ ಮಾಡಿದಾಗ ಕೊನೆಯಲ್ಲಿ ರಿಸಲ್ಟ್ ಹೀಗಾಗ್ತದೆ ನೋಡಿ. ಇಲ್ಲಿಂದ ಇಲ್ಲಿಗೆ ಹೆಚ್ಚು ತಲೆ ಬಿಸಿ ಇಲ್ಲ. ಆಪರೇಷನ್ ಥಿಯೇಟರ್ ಅಲ್ಲಿ ಕ್ಲೀನ್ ಆಗಿ ವೂಂಡ್ ಡಿಬ್ರೈಡ್ ಮಾಡಿ.
KIMS Hubli. Also, uh, Doctor Sh- uh, S S Shirol is also professor in KIMS Hubli. Uh, Doctor Vinayak Chauhan ಅಂತ ಇದ್ದಾರೆ, is a plastic consultant plastic surgeon. Arun, ಬನ್ನಿ, ಮೇಲ್ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ.
Sir, ತಮ್ಮ ಹತ್ರ ಏನಾದ್ರು ಕ್ವಶನ್ಸ್ ಇದ್ರೆ ಸರ್ ಸರ್ ಅಮ್ಮ ಸರ್ ಆಲ್ಸೋ ನಮ್ ನಮ್ ಜೊತೆಗೆ ಆ, ಪದ್ಮಲತಾ ನಿರಂಜನ್ ಕುಮಾರ್ ಮೇಡಮ್ ಇಲ್ಲಿದ್ದಾರೆ.
ಏನ
Madam, thank you very much for coming.
ಏನಾದರೂ ಕೇಳಲಿಕ್ಕಿದ್ರೆ
Sir, ತಮ್ದು ಏನಾದ್ರು questions?
ಸರ್ ಸರ್ ಈವರೆಗೂ ಒಟ್ಟ ನೀವು ಟೋಟಲ್ ಪ್ಲಾಸ್ಟಿಕ್ ಸರ್ಜರಿ ಮಾಡಿರೋ ಸಂಖ್ಯೆ ಎಷ್ಟು ಆಪರೇಷನ್?
ನಮ್ಮ ನಮ್ಮ ಇದರಲ್ಲಿ how many it will be around twenty five thousand ಇಪ್ಪತ್ತು ನಮ್ಮ SDM ಅಲ್ಲಿ ಸಾಧಾರಣ ಇಪ್ಪತ್ತೈದು ಸಾವಿರ ಆಗಿರ್ಬೋದು.
Twenty five thousand because yes sir, ಒಂದು ಇಪ್ಪತ್ತೈದು.
ಅಂದ್ರೆ ಎಷ್ಟು ವರ್ಷ ಆಗ್ತದೆ ಸರ್ ಸ್ಟಾರ್ಟ್ ಆಗಿ?
ನಮ್ಮದು ಇಪ್ಪತ್ತು ವರ್ಷ.
ಸರ್, ಮೈಸೆಲ್ಫ್
ಹೇಳಿ.
ನಾನು ಬಸವರಾಜ್ ಹೊಂಗಲ್ ಅಂತ. ಆ, ತಾವು ಯಾವುದೋ ಒಂದು ಗದಗ ಪೇಷಂಟ್ ಇಂದು ಒಂದು ಆರೆಂಟು ತಿಂಗಳ ಹಿಂದೆ ಪೂರ್ತಿ ಕಟ್ಟಾಗಿ ಬಿದ್ದಿರುವಂತ ಕೈ ಜೋಡಣೆ ಮಾಡಿದ ಸುದ್ದಿ ನಾನು ಮಾಡಿದ್ದೆ, ನಿಮ್ಮಲ್ಲಿಂದ ಕಳಿಸ್ಕೊಟ್ಟಿದ್ರು. ಈ ತರದ್ದು ಜೋಡಣೆ ಆಗುವಾಗ ಏಜಿಂದ ಏನಾದರೂ ಇದು ಬರ್ತದ? ಅಂದ್ರೆ ಮಕ್ಕಳಾದ್ರೆ ಬೇಗ ಕೂಡ್ತದೆ, ತುಂಬಾ ವಯೋವೃದ್ಧರಾದ್ರೆ ಅದು ಲೇಟ್ ಆಗಿ ಕೂಡ್ತದೆ, ಅಥವಾ ನಮ್ಗೆ ಇದು ಅಸಾಧ್ಯ ಅಂಥದ್ದು ಡಿಫ್ರೆನ್ಶಿಯೇಷನ್ ಇದೆಯಾ? ಅಥವಾ ಯಾವುದೇ ಕ್ರಿಟಿಕಲ್ ಕಂಡೀಷನ್ ಇದ್ರೂ ಅದನ್ನು ನಾವು ಓವರ್ ಚೇಸ್ ಮಾಡಿ ಕಂಪ್ಲೀಟ್ ಮಾಡಿ ಜೋಡಣೆ ಮಾಡಬಹುದು ಅಂತಿದೆಯಾ?
ವಯಸ್ಸಿನ ನಿರ್ಬಂಧ ಇಲ್ಲ ಇದರಲ್ಲಿ. ಆದರೆ ಕೆಲವು ಬೇರೆ ವಿಷಯಗಳಿದೆ. ಒಂದು ಅಂತ ಹೇಳಿದ್ರೆ, ಅವನಿಗೆ ಕೆಲವು ಕಾಯಿಲೆಗಳಿದ್ರೆ we have to be more careful. Diabetes ಇದ್ರೆ, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಇದ್ರೆ, ಇಂಥದ್ದು ವಿಷಯಗಳಿದ್ರೆ we have to be more careful in dealing with this patients. ಎರಡನೇದು, ಆ ಕಟ್ಟಾದ ಭಾಗ ಹೇಗೆ ಕಟ್ಟಾಗಿದೆ ಅಂತ ಹೇಳಿ. ಕ್ಲೀನ್ ಆಗಿ ಕಟ್ ಆಗಿದ್ರೆ chances of recovery is very good. Crush ಆಗಿದ್ರೆ usually we have to think twice, ಅದನ್ನು ಹಾಕ್ಬೇಕಾ ಬೇಡವಾ ಅಂತ ಹೇಳಿ. ಮೂರನೇದು ಸಮಯ. ಅದನ್ನು ಇಂಥ ಸಮಯದೊಳಗೆ ತಂದು ನಮಗೆ ಬರಬೇಕು. ಮೂರು ತಿಂಗ್ ಮೂರು ಗಂಟೆ ಒಳಗೆ ಬಂದ್ರೆ ನಮಗೆ ಒಳ್ಳೇದು. ಮತ್ತೆ ಅದನ್ನು ಹೇಗೆ ಪ್ರಿಸರ್ವ್ ಮಾಡಿದ್ದಾರೆ, ಯಾಕೆ ಹೇಳಿದ್ರೆ ಫಸ್ಟ್ ಅದನ್ನು ಕ್ಲೀನ್ ಮಾಡಬೇಕು, ಅದನ್ನೊಂದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಬೇಕು, ಆ ಪ್ಲಾಸ್ಟಿಕ್ ಚೀಲದ ಸುತ್ತ ಐಸ್ ಕ್ಯೂಬ್ಸ್ ಹಾಕಬೇಕು, ಅದನ್ನು ಹಿಡ್ಕೊಂಡು ಬರಬೇಕು. ಮೂರು ಗಂಟೆ ಒಳಗೆ ಬಂದ್ರೆ ಮಾಡ್ಲಿಕ್ಕೆ ಆಗುತ್ತೆ. ಅದರಿಂದ ಹೆಚ್ಚಾದ್ರೆ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗ್ತದೆ.
ಸರ್, ಈಗ ಯೂಶಲಿ ಅಷ್ಟು ಈಗೇನು ಹೇಳಿದ್ರಲ್ಲ ಅದೇ ಕೇಸ್, ಅಂತ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಖರ್ಚು ಎಷ್ಟು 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 ಬರ್ಬೋದು? ಅಂದ್ರೆ ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರೂ ನಿಮ್ ಡಿಪಾರ್ಟ್ಮೆಂಟ್ ಅಂದ್ಬಿಟ್ರೆ ಎಲ್ರಿಗೂ ಆತಂಕ ಅಂದ್ರೆ ತುಂಬಾ ಕಾಸ್ಟ್ಲಿ ಅಂತ. ಅದು ಯಾಕೆ ಅಷ್ಟು ಹಾಗೆ ಬಂದಿದೆ ಗೊತ್ತಿಲ್ಲ. ಆ, ಎಷ್ಟು ಕಾಸ್ಟ್ ಆಗ್ಬೋದು ಸರ್ ಅಂದ್ರೆ ಇಲ್ಲಿ ಎಷ್ಟೇ?
ಅದೇ ಪ್ರಥಮದಲ್ಲಿ ನಾನು ಹೇಳಿದೆ, ಒಂದು ಮಿತ್ಸ್ ಅರೌಂಡ್ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿ, ತಪ್ಪು ಕಲ್ಪನೆ ಹೇಳಿದ್ರೆ ಇದು ವೆರಿ ಕಾಸ್ಟ್ಲಿ ಅಂತ ಹೇಳಿ.
ಹೌದು ಹೌದು ಹೌದು.
ಸೊ ಇದು ಸಾಧಾರಣ how much it is come?
Sir, ಅಂದ್ರೆ ಫುಲ್ ಸ್ಟೇ ಒಂದು ಫಿಫ್ಟೀನ್ ಡೇಸ್ ಇಂದೆಲ್ಲ ಇದ್ದು ಒಂದು sixty five thousand.
ಹೌದು ಹೌದು yeah sixty five sixty five to seventy five thousand ಒಳಗೆ ಮಾಡ್ತೀವಿ.
only ಅಷ್ಟೇ.
It's in general ward, when they're in general ward.
Okay okay, no issue.
ಹೌದು,
No.
Sir, ಇದು ಮಾಡಿದ ಮ್ಯಾಗೆ ಅದಕ್ಕೆ ಇಷ್ಟಂತ ಲೈಫ್ ಅಂತ ಏನಾದರೂ ಇದೆಯಾ ಅದಕ್ಕೆ?
ಹಾ, ಇಲ್ಲ, ಅವನು ಅವನೆಷ್ಟು ಸಮಯ ಬದುಕ್ತಾನ ಅಷ್ಟು ಸಮಯ ಅದಿರುತ್ತೆ.
ಮತ್ತೆ ಅದಕ್ಕೇನಾದರೂ ನೀವು ಮತ್ತೆ ಹೊಳ್ಳಿ ಮರಳಿ ಇಷ್ಟು ಐದು ವರ್ಷನೋ ಹತ್ತು ವರ್ಷ ಆದ್ಮ್ಯಾಗ ಮತ್ತೆ ಅದಕ್ಕೆ ಫಾಲೋ
ಅಂದ್ರೆ ಫಾಲೋ ಅಪ್ ಏನಾದ್ರು ಇರ್ತದ?
ಪರ್ಮನೆಂಟ್ ಸೊಲ್ಯೂಷನ್ ಸರ್ ಅದು?
ಸಿ, ಆಪರೇಷನ್ ಆದ ನಂತರ actually he needs very intense physiotherapy. So ಈ ಫಿಸಿಯೋಥೆರಪಿ ಸಾಧಾರಣ ಒಂದು ವರ್ಷ ಬೇಕಾಗುತ್ತೆ ಅವನಿಗೆ. ಮಾತ್ರ ಅಲ್ಲದೆ ನರಗಳು ಪುನಃ ಬೆಳಿಬೇಕಾಗ್ತದೆ ಅದಕ್ಕೆ. ಸೊ ಸ್ಪರ್ಶ ಜ್ಞಾನ ಕಮ್ಮಿ ಇರುತ್ತೆ. ಸೊ ಒಂದು ವರ್ಷದ ತನಕ ಅವನು ಬಹಳ ಜಾಗೃತಿಯಲ್ಲಿ ಇರಬೇಕು. ಕೆಲವು ಸಲ ಮರು ಸಣ್ಣ ಸಣ್ಣ ಆಪರೇಷನ್ಗಳು ಬೇಕಾಗಬಹುದು ಅಂತ ಹೇಳಿದ್ರೆ, ಕೆಲವು ಸಲ ಈ ಟೆಂಡನ್ಸ್ ಹೇಳ್ತೀವಿ, ಅದು ಸ್ಟಕ್ ಆಗಿದ್ರೆ ರಿಲೀಸ್ ಮಾಡಬೇಕಾಗುತ್ತೆ. ಬಟ್ ಇಲ್ಲದಿದ್ರೆ once it starts working, it is life long.
Sir, ಈಗ ಅದು ಒಂದು ಮಗು ತೋರಿಸಿದ್ರಲ್ವಾ, ಚಿಕ್ಕ ಎರಡು ಎರಡನೇ ಇದಂತ, ಎಷ್ಟು ದಿನಗಳ ದಿನಗಳಾಯ್ತಂದ್ರ ಆ- ಆ ಮಗು ಅಡ್ಡಾಡೋಕೆ?
ಹಾ ಹಾ
How
ಅದು ಬಹಳ ವಿಶೇಷ ಅಂತ ಹೇಳಿದ್ರೆ, ಇದು ಕೋವಿಡ್ ಟೈಮಲ್ಲಿ ಮಾಡಿದ್ ನಾವು.
ಓ
ಆ ಟೈಮಲ್ಲಿ ಹೆಚ್ಚಿನವರು ಪೇಷಂಟ್ಗಳನ್ನೇ ತಗೊಳ್ತಾ ಇರಲಿಲ್ಲ, ಅಂತ ಸಮಯದಲ್ಲಿ ಮಾಡಿದ್ದು. ಸೊ ಎರಡು ವರ್ಷ ಆಗ್ಲಿಕ್ಕೆ ಬಂತು. ಈ we are following it up. She may need one more corrective surgery. ಅದು ಕಾಲು ಸ್ವಲ್ಪ ಸರಿ ಮಾಡಬೇಕಾಗುತ್ತೆ. That we'll wait and see how it goes.
Sir, ಇನ್ನೊಂದು ಸೌಂದರ್ಯವರ್ಧಕ ಈ ಶಸ್ತ್ರಚಿಕಿತ್ಸೆ ಮಾಡ್ತಾರಲ್ಲ ಸರ್, ಅದರಿಂದ ಬೇರೆ ಬೇರೆ ಕಾಯಿಲೆಗಳು ಬರ್ತಾವ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ.
ಅಂಥದ್ದೇನಿಲ್ಲ. ಸೌಂದರ್ಯ ಅದಂತ ಹೇಳಿದ್ರೆ ಯಾವ ತರದ ಕಾಯಿಲೆಗಳು ಬರೋದಿಲ್ಲ. ಸೌಂದರ್ಯವರ್ಧಕ ಸರ್ಜರಿ ಎಲ್ರಿಗೂ ಬೇಕಾಗ್ತದೆ, ಎಲ್ರಿಗೂ ಸುಂದರ ಆಗ್ಬೇಕಂತ ಮನಸ್ಸಿರುತ್ತೆ. ಬಟ್ ಲಿಮಿಟೇಷನ್ಸ್ ಇರುತ್ತೆ. ಹೆಚ್ಚಾಗಿ ಏನಾಗ್ತದೆ ಹೇಳಿದ್ರೆ, ನಾವು ಫಿಲ್ಮ್ ನೋಡ್ಕೊಂಡು ಆ ಭಾವನೆಯಲ್ಲಿ ಬರ್ತೇವೆ, ಹಾಗೆ ಆಗೋದಿಲ್ಲ. There is a limitation, but definitely it helps.
Sir, ಈಗ ಗೌರ್ಮೆಂಟ್ ಸ್ಕೀಮ್ಗಳಲ್ಲಿ ನಿಮ್ಮ ಕಾಸ್ಮೆಟಿಕ್ ಇದು ಬರೋದಿಲ್ಲ ಅಂತ ಅಂಥದ್ದು ಏನಾದ್ರು ಪ್ರಪೋಸಲ್ ನಿಮ್ಮ ಅಂದ್ರೆ ನಿಮ್ಮ ಒಂದು ಟೀಮ್ ಅಂದ್ರೆ ಕಾಸ್ಮೆಟಿಕ್ ಸರ್ಜನ್ ಅವರೆಲ್ಲ ಏನಾದ್ರು ಕೊಟ್ಟು ಕೊಟ್ಟಿದ್ದೀರಾ ತಾವೇನಾದ್ರು?
ಹಾ, ಇಲ್ಲ, ಬರೋದಿಲ್ಲ. ನಾವು
ಯಾಕಂದ್ರೆ
ಕಾಸ್ಮೆಟಿಕ್ ಸರ್ಜರಿಗೆ ನಾವು ಕೊಟ್ಟಿಲ್ಲ. ಯಾಕೆ ಹೇಳಿದ್ರೆ it's an optional, he can survive without that.
hmm Of course
But ಇವಾಗ ಕೈ ಬೆರಳು ತೊಂಡಾದ್ರೆ he can he can lead a normal life. So we have to do it. ಅವ್ರ ಅಪೆಂಡಿಕ್ಸ್ ಆದ್ರೆ ಮಾಡಲೇಬೇಕು ಅಂತ.
ಸರ್, ಬಹಳ ಹ್ಯೂಮನ್ ದೃಷ್ಟಿಯಿಂದ, ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ನಾವು ನೋಡಿದಂಥದ್ರಲ್ಲಿ
ಹಾ, ವರ್ಧಕ ನಮಗೆ ಅಷ್ಟು ಬರೋದಿಲ್ಲ ಇಲ್ಲಿ, ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ರೆ ಈಗ ನೀವು ಒಂದು ಲೆಕ್ಕ ಕೇಳಿದ್ರೆ ಕ್ಲೆಫ್ಟ್ ಲಿಪ್ ಅಂತ ಹೇಳಿದೀವಲ್ಲ, ಸಿ, ಹೌದು, ಸೌಂದರ್ಯವರ್ಧಕವೋ ಅಲ್ಲ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಹೇಳಿ. If you ತಾಯಿಗೆ ಅದು ಖಂಡಿತ ರೀಕನ್ಸ್ಟ್ರಕ್ಟಿವ್ ಸರ್ಜರಿ. ಇನ್ನೊಂದು ಲೆಕ್ಕದಲ್ಲಿ ನೋಡಿದ್ರೆ ಇದು ಸೌಂದರ್ಯವರ್ಧಕವೂ ಹೌದು. ಹಾಗಾಗಿ ಸೌ ಬಹಳ ಅದು ಒಂಥರ ಗ್ರೇ ಏರಿಯಾ. ಈಗ ಮೂಗು ನೋಡಿ, ಮೂಗು ನೇರ ಇದ್ರೆ ಉಸಿರಾಡ್ಲಿಕ್ಕೆ ಚೆನ್ನಾಗಾಗುತ್ತೆ, ಮೂಗು ಸೊಟ್ಟಗಿದ್ರೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಅದು ಸ್ಟ್ರೈಟ್ ಮಾಡೋದು ಸೌಂದರ್ಯವರ್ಧಕನೋ reconstructive surgery?
ಅದು
ಹಾ, so there are lot of grey areas are there. But pure cosmetic surgery like face lift ಅಂತ ನಮ್ಗೆ ಬರೋದಿಲ್ಲ. ನಾವು ಬ್ಯಾಂಗ್ಳೂರಲ್ಲಿ ಬರುತ್ತೆ ಸರ್.
ಸರ್, ಇದು
ಆ, ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆಗಳು ಯೂಶಲಿ ಪ್ರೈವೇಟಲ್ಲಿ ಬರುತ್ತೆ. ಇನ್ಸ್ಟಿಟ್ಯೂಷನಲ್ಲಿ ಇನ್ಸ್ಟಿಟ್ಯೂಷನ್ ಅಲ್ಲಿ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ಅವ್ರ ಪ್ರೈವಸಿ ಎಫೆಕ್ಟ್ ಆಗುತ್ತೆ. ಚಂದ ಮಾಡಿಸ್ಕೊಂಡಿವಿ ಸರ್ಜರಿ ಅಂತಂದ್ರೆ ಹೊರಗಿನವ್ರಿಗೆ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. They want to maintain privacy. They usually come in nursing home setup or day care centers. ಇಲ್ಲಿ SDM ಆಯಿತು, ಕೆ ಎಮ್ ಸಿ ಆಯಿತು, ಎನಿ ಮೆಡಿಕಲ್ ಕಾಲೇಜ್ ಅಂದರೆ ಸ್ಟೂಡೆಂಟ್ಸ್ ಇರ್ತಾರೆ, ಭಾಳ ಸ್ಟಾಫ್ ಇರ್ತಾರೆ. ಇಂಥ ಸರ್ಜರಿ ಮಾಡಿಸ್ಕೊಂಡ್ರು ಅನ್ನೋದು ಪಬ್ಲಿಕಲ್ಲಿ ಗೊತ್ತಾಗತ್ತೆ ಅನ್ನೋ ಒಂದು ರೀಸನ್ಗೆ usually they don't come to institution. However good the surgeon is, they usually don't come. Hubli ಧಾರವಾಡಲ್ಲಿ it is next hub of cosmetic surgery, next only to Bangalore. We are getting patients from Saudi, Dubai, Bahrain. Uh, next week we are operating a patient from uh, <coughs> Switzerland. August first week we are operating one patient from England. So because of uh, international airport, we are getting a lot of cosmetic surgery patient from North India also. Major cosmetic surgery what we are doing is liposuction. ಅಂದ್ರೆ ಫ್ಯಾಟ್ ರಿಮೂವಲ್ ಅಥವಾ ಚರ್ಬಿ ತೆಗೆಯೋದು ಅಥವಾ ಫ್ಯಾಟ್ ತೆಗೆಯೋದು ಅಂತ ಹೇಳ್ತೀವಿ. ನೆಕ್ಸ್ಟ್ ಮೇ ಮೇಲ್ಸ್ ಅಲ್ಲಿ most common surgery what is gynecomastia. ಗಂಡಸರಿಗೆ ಎದೆ ಭಾಗ ದೊಡ್ಡದಿರೋದು, ಅದು very common. Almost one in three patients ಅಲ್ಲಿ ಗೈನಕೋಮ್ಯಾಸ್ಟಿಯಾ ಇರುತ್ತೆ. ಆಮೇಲೆ ಬ್ರೆಸ್ಟ್ ಇಂಪ್ಲಾಂಟ್ ಅಥವಾ ಎದೆ ಭಾಗ ದೊಡ್ಡದು ಮಾಡ್ಕೊಳ್ಳೋದು. Ladies with smaller breast, they have lot of concern. ಅಂದ್ರೆ ಫೆಮಿನಿಟಿ ಎಫೆಕ್ಟ್ ಆಗಿರುತ್ತೆ. ನಾವು ವುಮನ್ ಹುಡ್ ಅನ್ನೋದು ಏನು ಹೇಳ್ತೀವಿ, ಅದು ಕಡಿಮೆ ಅಂತ ಇದ್ದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಥವಾ ಡಿಪ್ರೆಷನ್ ಆಗೋ ಸಾಧ್ಯತೆಗಳಿರ್ತದೆ. ಸೊ ಮೆನ್ ಅಲ್ಲಿ ಅಂಡ್ ವುಮೆನ್ ಅಲ್ಲಿ ಬೋತ್ ಲೈಪೋಸಕ್ಷನ್ ಮೋಸ್ಟ್ ಕಾಮನ್. ವುಮೆನ್ ಅಲ್ಲಿ ಬ್ರೆಸ್ಟ್ ಇಂಪ್ಲಾಂಟು, ಬ್ರೆಸ್ಟ್ ರಿಡಕ್ಷನ್ ಅಂತ ಹೇಳ್ತೀವಿ. ಆ, ಎದೆ ಭಾಗ ಬಹಳ ದೊಡ್ಡದಿದ್ದು, ಹೆವಿ ಆಗಿದ್ದು, ಬ್ಯಾಕೇಕ್ ಬಂದಿತ್ತು ಅಂತಂದ್ರೆ, ಅಥವಾ ಯೂಶಲಿ ಮೆನ್ ನೋಡುವ ದೃಷ್ಟಿ ಮುಖಕ್ಕಿಂತ ಹೆಚ್ಚು ಎದೆ ಭಾಗ ನೋಡಿ ಅವ್ರಿಗೆ ಎಂಬರಾಸ್ಮೆಂಟ್ ಆಗೋದಿತ್ತಪ್ಪ ಅಂತಂದ್ರೆ ಅವಾಗ ಬ್ರೆಸ್ಟ್ ರಿಡಕ್ಷನ್ ಅಂತ ಮಾಡ್ತದೆ. ವುಮೆನ್ ವಿತ್ ಸ್ಯಾಗಿಂಗ್ ಬ್ರೆಸ್ಟ್ ಅಂತ ಹೇಳ್ತೀವಿ, ವೇರ್ ಆಫ್ಟರ್ ಬ್ರೆಸ್ಟ್ ಫೀಡಿಂಗ್ ಎರಡು ಮಕ್ಕಳಾಗಿದೆ, ಮೂರು ಮಕ್ಕಳಾಗಿದೆ, ಅವಾಗ ಬ್ರೆಸ್ಟ್ ಸ್ಯಾಗ್ ಆಗಿ ಬ್ರೆಸ್ಟ್ ಲಿಫ್ಟ್ ಅಂತ, ಅದು ಸ್ವಲ್ಪ ಕಾಮನ್ ಸರ್ಜರಿ. ಬ್ರೆಸ್ಟ್ ಅಲ್ಲಿ three most common surgeries are breast implant, reduction and lift. Women ಅಲ್ಲಿ, I mean, even college boys and girls ಅಲ್ಲಿ ಈಗ ಸದ್ಯ ಡಿಂಪಲ್ ಕ್ರಿಯೇಷನ್ ಅಂತ ಕ್ರೇಜ್ ಇದೆ. You must heard dimple queen ಅಂತ ಹೇಳಿ, ಇವನ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. So there is lot of demand for dimple creation surgery. One more common surgery among college going student ಅಲ್ಲಿ ಹೈಮಿನೋಪ್ಲಾಸ್ಟಿ ಅಥವಾ ರಿವರ್ಜಿನೇಷನ್ ಸರ್ಜರಿ ಅಂತ ಹೇಳ್ತೀವಿ. Because of pre marital relationship ಅಲ್ಲಿ ವರ್ಜಿನಿಟಿ ಲಾಸ್ ಆಗಿ ರಿವರ್ಜಿನೇಷನ್ಗೆ ಕಾಮನ್ ಆಗಿ ಹೈಮಿನೋಪ್ಲಾಸ್ಟಿ ಅಂತ ಮಾಡ್ತೀವಿ. These are the most common surgeries what we do in Dharwad Hubli.
ಸರಿ.
ಬೆಂಗಳೂರು ಹೋಗ್ತಾರೆ. ಬೆಂಗಳೂರು ಆವಾಗ ಅಥವಾ ಬೇರೆ ರಫ್ ಏನು ಸ್ಟೇಟು ಅಥವಾ ನೇಷನ್ ಅವ್ರು ಬಂದು ಇಲ್ಲಿ ಈ ತರದ ಸರ್ಜರಿ ಮಾಡಿಸ್ ಇದನ್ ಮಾಡಿದ್ರು. ಅದು ವೆದರ್ it is scientifically ಅದು ಹೆಲ್ಪ್ ಆಗ್ತದ ಹೇಗೆ ಸರ್? ಯಾಕಂದ್ರೆ ಅದು ಆ, ಈಗಿನ ಜನರೇಷನ್ ಅಲ್ಲಿ ಸೌಂದರ್ಯವರ್ಧಕದಲ್ಲಿ ಅವರು.
ಇಲ್ಲಿಯವರು ಇಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ತಪ್ಪು. ಆ, ಬಿಜಾಪುರ, ಬಾಗಲಕೋಟೆ, ಹುಬ್ಳಿ, ಧಾರವಾಡ, ಹಾವೇರಿ, ಗದಗ ಎಲ್ಲರೂ ನಮ್ಮಲ್ಲೇ ಮಾಡಿಸ್ಕೋತಾರೆ. ಬ್ಯಾಂಗ್ಳೂರಲ್ಲಿ ಕಾಸ್ಟ್ ಹೆಚ್ಚಾಗುತ್ತೆ ಒನ್ ಪಾರ್ಟು. ಆಮೇಲೆ ಲೋಕಲ್ ಅಂತಂದ್ರೆ obviously cost will come down.
ಆಮೇಲೆ ಬ್ಯಾಂಗ್ಳೂರಲ್ಲಿ lot of software engineers also come back to Hubli, those who have some relationship in Hubli, Dharwad, ಇಲ್ಲಿ ಬರ್ತಾರೆ. ಸೊ ಹಾಗಾಗಿ ಇಲ್ಲಿಯವ್ರು ಇಲ್ಲಿ ಮಾಡಿಸ್ಕೊಳ್ಳೋದಿಲ್ಲ ಅನ್ನೋದು ತಪ್ಪು ಒಂದು. ಸೆಕೆಂಡ್ ಏನಂದ್ರೆ, ಇಲ್ಲಿ ಮಾಡಿಸ್ಕೊಂಡ್ರೆ ಇಲ್ಲಿ ಜನರಿಗೆ ಗೊತ್ತಾಗುತ್ತೆ ಅಥವಾ ನಾವು ಇಲ್ಲಿ ಗೊತ್ತಾ ಇಲ್ಲಿ ಬೇರೆಯವ್ರಿಗೆ ಆ, ನಮ್ದು ಪ್ರೈವೇಸಿ ಗೊತ್ತಾಗಬಾರ್ದು ಅನ್ನೋರು, some of them, they go to Bangalore, Pune and Mumbai, no doubt on that, but cost ಹೆಚ್ಚಾಗುತ್ತೆ. Second thing, side effects. Any surgery, whatever small it is, one small percentage of risk ಇದ್ದೇ ಇರುತ್ತೆ. ಲೈಪೋಸಕ್ಷನ್ ಅಲ್ಲಿ the risk is point zero one six percent, so less than a percent or less than point one percent. ಹಾಗಾಗಿ risk, side effects very very less. ಆಮೇಲೆ ಲಾಂಗ್ ಟರ್ಮ್ ಅಲ್ಲಿ it is not just fat removal, ಅದ್ರ ಜೊತೆ diet plus exercise. So it is a combination of all the three, lifestyle modification along with fat removal, that is going to be in a long run, that is going to help.
Sir, ಈಗ
ಅಲ್ಲ, ಮತ್ತೆ ಮತ್ತೆ ಬೊಜ್ಜು ಬರ್ಬೋದಾ ಸರ್ ಅಂತ?
ಒಂದ್ಸಲ ನಾವು ಫ್ಯಾಟ್ ಸೆಲ್ಸ್ ತೆಗೆದ್ರಪ್ಪ ಅಂತಂದ್ರೆ, it is a permanent. Number of cells in adult is a fixed. ಅದು ರೀಜನರೇಟ್ ಆಗಿ ಜಾಸ್ತಿ ಆಗೋದಿಲ್ಲ. So it's a fixed number. So ಒಂದ್ಸಲ ಸೆಲ್ ತೆಗೆದ್ರೆ they are permanently remove. Only thing ಏನಾಗುತ್ತೆ ಅಂದ್ರೆ, ಇರೋ cell they can enlarge in size. ಅದಕ್ಕೆ ಹೈಪರ್ಟ್ರೋಫಿ ಅಂತ ಹೇಳ್ತೀವಿ. ಸೆಲ್ ದೊಡ್ಡದಾಗ್ಬೋದು. ಬಟ್ ಹಾಗಾಗಿ ಸೊ ಫ್ಯಾಟ್ ರಿಮೂವ್ ಮಾಡಿ ಅಂದ ಕೂಡಲೇ ನಾವು ಟಿವಿ ಮುಂದೆ ಕೂತ್ಕೊಂಡು ಚಿಪ್ಸ್ ತಿಂದೆ, ಚಾಕ್ಲೇಟ್ಸ್ ತಿಂದೆ, ಬೇಕರಿ ಐಟಮ್ಸ್ ತಿಂದೆ, ಎಕ್ಸರ್ಸೈಸ್ ಮಾಡಲೇ ಇಲ್ಲ, it is not going to help. It is the combination of all the three. ನಾವು ಎಕ್ಸರ್ಸೈಸು ಮಾಡಬೇಕು, ಡೈಟು ಮಾಡಬೇಕು. ಇನ್ ಲಾಂಗ್ ರನ್ ಹೆಲ್ತಿಗೆ it's beneficial effect.
Sir, my last question. ಎಲ್ಲವೂ ಹೌದು, ಬಟ್ ಅದರಲ್ಲಿ ತಮಗೆ ಬಹಳ ಇದನ್ನ ಮಾಡಿಕೊಟ್ಟಿದ್ದು, ಸವಾಲಾಗಿ ನಿಂತಿದ್ದು.
ಸವಾಲಾಗಿದ್ದು.
ತುಂಬ ಕೆಲಸ ಕೇಸ್ಗಳಿವೆ. ಹೆಚ್ಚಾಗಿ ಪ್ರಾಬ್ಲಮ್ ಬರುವುದು ಅಂತ ಹೇಳಿದ್ರೆ ಒಂದ advanced cancers where we have to resect and reconstruct in a major way. And ಮನ್ನದ ನೆನಪಲ್ಲಿ ಅಂತ ಹೇಳಿದ್ರೆ, we operated on child called craniopagus ಅಂತ ಹೇಳ್ತೀವಿ, ಎರಡು ತಲೆಗಳು ಜೋಡಿಯಾದ. So that we operated for two days and with this total of around ten ten to twelve surgeons. That was the most challenging. ಅದು ನಾನು ಮಂಗಳೂರಲ್ಲಿ ಮಾಡಿದ್ದು with the neurosurgeons and four three neurosurgeons and four plastic surgeons. So it started on one day and it went on for forty-eight hours. And that was done in two thousand two. I think that's the most challenging I ever done that. And I'm happy that we could do it successfully.
Sir
And for that, even post-op, we had special critical care was done, taken care of. And uh, it was uh, planned for at least three days we took to plan how to do it.
Thank you, sir.
Sir, ಈಗ ಈಗ.
ಮತ್ತೆ ಬಂದು ಹಣ ಕಟ್ಟಿದ್ದಾರೆ. So we believe in people also. So it is ಇದರಿಂದಾಗಿ ನಮ್ಮ ನಮ್ಮ ಮತ್ತು ಅವರ ಸಂಬಂಧ ತುಂಬಾ ಬೆಳೆದಿದೆ. Plastic surgeons are very kind people.